ನೋಡಿ, Yadgir ಜಿಲ್ಲೆಯಲ್ಲಿ ಹೇಳುವವರು ಕೇಳುವವರು ಯಾರು ಇಲ್ಲ. ಈ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಯಾವ ತರ ಅಧಿಕಾರಿಗಳಿದ್ದಾರೆ ಅಂತಂದ್ರೆ, ತಾವು ಏನು ಮಾಡಿದ್ರು ಖರೆ ಅನ್ನುವ ರೀತಿಯಲ್ಲಿ ಇವತ್ತು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಾನು ಸಾಕಷ್ಟು ಬಾರಿ ಧ್ವನಿ ಎತ್ತಿದ್ರು ಸಹ ಕೆಲವೊಂದು ಬಾರಿ ಆ ಅಧಿಕಾರಿ ಜೊತೆ ಸಹ ನಾನು ಮಾತನಾಡಿದ್ದೇನೆ. ಈ ಅಧಿಕಾರಿಗಳು ಇವತ್ತು ಜಿಲ್ಲೆಯನ್ನು ಅಭಿವೃದ್ಧಿ ಪಡಿಸ್ಬೇಕಂತೇಳಿ ಆ ಕೆಲಸ ಮಾಡ್ತಾ ಇದ್ರು ಅಥವಾ ಈ ಜಿಲ್ಲೆಗೆ ಬಂದು ಲೂಟಿ ಮಾಡ್ಲಿಕ್ಕೆ ಅಂತ ಬಂದಿದ್ದಾರೋ ಗೊತ್ತಿಲ್ಲ.
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. Yadgir News ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು ಅರವತ್ತು ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ ಎರಡು ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಟ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ nine six double seven three eight seven six four two.
ಇವರ ಅಭಿವೃದ್ಧಿ ನೋಡ್ತಾ ಇದ್ರೆ ನಮ್ಗೆ ಅನಿಸ್ತದೆ ಇವರು ಅಭಿವೃದ್ಧಿ ಮಾಡಕ್ ಬಂದಿಲ್ಲ, ಇವರು ಲೂಟಿ ಮಾಡೋದಕ್ಕೆ ಬಂದಿದ್ದಾರೆ ಅಂತೇಳಿ. ಬಹಳ ಜನ ಇವತ್ತ ಅಧಿಕಾರಿಗಳು ತಮ್ಮ ಮನ್ಸಿಗೆ ಬಂದಂಗೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಅವರಿಗೆ ಕಡಿವಾಣ ಹಾಕುವಂತ ಕೆಲಸ ಇವತ್ತು ಈ ಜಿಲ್ಲೆಯ ಜನಪ್ರತಿನಿಧಿಗಳು ಮಾಡ್ತಾ ಇಲ್ಲ. ಇವತ್ತ ಅರ್ಥ ಮಾಡಿಕೊಳ್ಬೇಕು ಜನಪ್ರತಿನಿಧಿಗಳು. ನೀವೇನು ಅವರನ್ನೆಲ್ಲರನ್ನು ಕರ್ಕೊಂಡು ಬಂದು ಇಲ್ಲಿ ಹಾಕಿದ್ರಲ್ಲ ಅಧಿಕಾರಿಗಳಿಗೆ, ಇದು ನಿಮ್ಮ ಕೆಲಸ ಇತ್ತು. ನೀವು ಯಾರಿಗೆ ಯಾವ ರೀತಿ ಕೆಲಸ ಕೊಡ್ಬೇಕು ಅಂತೇಳಿ ಅಧಿಕಾರಿಗಳು ಇವತ್ತ ನಾನು ನೇರವಾಗಿ ಅಧಿಕಾರಿಗಳಿಗೆ ಆ ಪ್ರಶ್ನೆ ಮಾಡ್ತೇನೆ. ಯಾಕೆ ಅಧಿಕಾರಿಗಳಿಗೆ ಪ್ರಶ್ನೆ ಮಾಡ್ತೇನೆ ಅಂತಂದ್ರೆ, ಯಾವುದೇ ವ್ಯಕ್ತಿ ಯಾರೇ ಆಗಿರಬಹುದು, ಒಂದು ಅಭಿವೃದ್ಧಿ ಕೆಲಸ ಆಗ್ತಾ ಇದೆ ಅಂತಂದ್ರೆ ಅದು ಟೆಂಡರ್ ಮಾಡಿ ಗುತ್ತಿಗೆದಾರನು ಕೊಡ್ತಾರೆ. ಆ ಗುತ್ತಿಗೆದಾರನು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾನೆ ಅಂತೇಳಿ ನೋಡಿಕೊಳ್ಳುವಂತ ಜವಾಬ್ದಾರಿ ಅಧಿಕಾರಿಗಳದ್ದು, ಜನಪ್ರತಿನಿಧಿಗಳದ್ದಲ್ಲ. ಜನಪ್ರತಿನಿಧಿಗಳ ಕೆಲಸ ಏನು? ಏನ್ ತರಬೇಕು, ಎಷ್ಟು ದುಡ್ಡು ಬೇಕು, ಎಷ್ಟು ಎಸ್ಟಿಮೇಟ್ ಆಗುತ್ತೆ, ಅಷ್ಟು ದುಡ್ಡನ್ನು ತಂದು ಕೊಡುವಂತದ್ದು ಜವಾಬ್ದಾರಿ ಜನಪ್ರತಿನಿಧಿಗಳ ಜವಾಬ್ದಾರಿ. ಆದ್ರೆ ಆ ಬಂದಂತಹ ಆ ಅನುದಾನವನ್ನು ಯಾವ ರೀತಿ ಖರ್ಚು ಮಾಡ್ಬೇಕಂತೇಳಿ ಅಧಿಕಾರಿಗಳಿಗೆ ಗೊತ್ತಾಗುತ್ತೆ. ಅಧಿಕಾರಿಗಳು ಎಸ್ಟಿಮೇಟ್ ಮಾಡಿ ಟೆಂಡರ್ ಮಾಡಿ ಆ ಟೆಂಡರ್ ಕೊಡ್ತಾರೆ ಯಾರಿಗೆ? ಆ ಗುತ್ತಿಗೆದಾರರಿಗೆ. ಆದ್ರೆ ಇವತ್ತಕ್ಕೆಲ್ಲ ನಾಲಾಯಕ್ ಗುತ್ತಿಗೆದಾರರು ರಾಜಾರೋಷವಾಗಿ ಓಪನ್ ಆಗಿ ಕಳಪೆ ಕಾಮಗಾರಿ ಮಾಡ್ತಾ ಇದ್ದಾರೆ. ಕಳಪೆ ಕಾಮಗಾರಿ ಮಾಡುವಂತ ದೃಶ್ಯಗಳು ಸಾಕಷ್ಟು ಬಾರಿ ಹಲವು ಬಾರಿ ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಮತ್ತು ಆ.
ನಮ್ಮ ಪತ್ರಿಕೆಗಳಾಗಿರ್ಬಹುದು, ಸಾಕಷ್ಟು ಬಾರಿ ಬಿತ್ತರ ಆಗಿದೆ ಸುದ್ದಿ. ಸುದ್ದಿ ಇಷ್ಟೊಂದು ಬಿತ್ತರ ಆದ್ರೂ ಸಹ ಅಧಿಕಾರಿಗಳು ಆ ಜಾಗಕ್ಕೆ ಹೋಗಿ ಕ್ರಮ ಕೈಗೊಳ್ಳದೇ ಇರುವುದು ಇದು ದುರದೃಷ್ಟಕರ. ಇಂತಹ ಅಧಿಕಾರಿಗಳು ನಮ್ಮ ಜಿಲ್ಲೆಗೆ ಬೇಕಾ? ಇಂತಹ ನಾಲ್ಕು ಅಧಿಕಾರಿಗಳು. ನಾನು ಈ ಕಳಪೆ ಕಾಮಗಾರಿ ಎಲ್ಲಿಂದ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ನಾನು ನಿಮ್ಗೆ ಹೇಳ್ತೀನಿ ನೋಡಿ. ಈ ಕಳಪೆ ಕಾಮಗಾರಿ ಆಗ್ತಾ ಇರೋದು ಆ Yadgir ತಾಲೂಕಿನ ಗುರುಮಿಟ್ಕಲ್ ಮತಕ್ಷೇತ್ರದ ಆ ಸೇಡಂ ಹೋಗುವಂತ ರಸ್ತೆಯಲ್ಲಿ. ಎಲ್ಲಿ ಅಂತ ಸೇಡಂ ಅಂತಂದ್ರೆ ನೋಡಿ, ಆ ಯಾದಗಿರಿ, ಬಂದಳ್ಳಿ, ಹೊನ್ಗೇರ, ಎಸ್ ಹೊಸಳ್ಳಿ, ಕ್ವಾಡ್ಗೇರ ಗ್ರಾಮದಿಂದ ಚಿಂತಕುಂಟು ಹೊಸಳ್ಳಿ ಗ್ರಾಮಕ್ಕೆ ಹೋಗುವ ಡಾಂಬರೀಕರಣ ರಸ್ತೆ ಡಾಂಬರೀಕರಣ ರಸ್ತೆ ಮಾಡ್ತಾರೆ ಅಧಿಕಾರಿಗಳು. ಆ ಅದು ಯಾವ ರೀತಿ ಮಾಡ್ತಾರೆ ಅಂತಂದ್ರೆ ಕಳಪೆ ಕಾಮಗಾರಿ ಸ್ಪಷ್ಟವಾಗಿ ಕಣ್ಣಿಗೆ ಕಾಣುತ್ತೆ, ಕಳಪೆ ಇದೆ ಅಂತೇಳಿ. ಇಷ್ಟೊಂದು ಕಳಪೆ ಕಾಮಗಾರಿ ಇದ್ರೂ ಸಹ ಸಾಕಷ್ಟು ಬಾರಿ ಇದ್ರ ಬಗ್ಗೆ ಸುದ್ದಿ ಆದ್ರೂ ಸಹ ಇವತ್ತ ಮೇಲಧಿಕಾರಿಗಳು ಕ್ರಮ ಕೈಗೊಂಡಿಲ್ಲ ಅಂತಂದ್ರೆ ಎಲ್ಲರೂ ಇದ್ರಲ್ಲಿ ಪಾಲ್ದಾರರಿದ್ದಾರೆ. ಇಂತಹ ನಾಲಾಯಕ್ ಅಧಿಕಾರಿಗಳು, ಆ ಇಂತಹ ನಾಲಾಯಕ್ ಅಧಿಕಾರಿಗಳಿಗೆ ಕಡಿವಾಣ ಹಾಕೋಕೆ ಯಾರಿಗೆ ಆ ಅಧಿಕಾರ ಇದೆ? ಜನಪ್ರತಿನಿಧಿಗಳಿಗೆ, ಗುರುಮಿಟ್ಕಲ್ ಶಾಸಕರಿಗಿದೆ. ಗುರುಮಿಟ್ಕಲ್ ಶಾಸಕರು ಅದರ ಬಗ್ಗೆ ಗಮನ ಹರಿಸಬೇಕು. ಆ ಗುತ್ತಿಗೆದಾರರು ಯಾರಿದ್ದಾರೆ, ಅಲ್ಲಿ ಅಧಿಕಾರಿಗಳು ಯಾರಿದ್ದಾರೆ, ಅಂತವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಯಾಕಂತಂದ್ರೆ ಇವತ್ತ ಏನಾಗಿದೆ, ಅಧಿಕಾರಿಗಳು ಸಾರ್ವಜನಿಕರ ದುಡ್ಡಲ್ಲಿ ಸಂಬಳ ತಗೊಂಡು ಜನಪ್ರತಿನಿಧಿಗಳ ಮುಂದೆ ಕೈ ಜೋಡಿಸಿ ನಿಲ್ತಾರೆ. ಆದ್ರೆ ಇವತ್ತ ಸಾರ್ವ ಸಾರ್ವಜನಿಕರು ಏನ್ ತೆರಿಗೆ ಹಣ ಕಟ್ಟಿ ಸಹ ಸರ್ ಅನ್ಬೇಕು, ಆ ಪರಿಸ್ಥಿತಿ ಇವತ್ತ ಎಲ್ಲಾ ಕಡೆ ಇದೆ. ಈ ಎಲ್ಲಾ ಕಡೆ ಈ ಪರಿಸ್ಥಿತಿ ಹೋಗ್ಬೇಕು. ಮತ್ತೆ ಗುತ್ತಿಗೆದಾರರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಜನಪ್ರತಿನಿಧಿಗಳಾಗಿರ್ಬೋದು, ನೀವೆಲ್ಲರೂ ಸಹ ಸಾರ್ವಜನಿಕರ ತೆರಿಗೆ ಹಣದಲ್ಲೇ ತಿರುಗಾಡುವರು, ಸಂಬಳ ತಗೊಳ್ಳುವರು, ಆರಾಮಾಗಿ ಎ ಸಿ ಕಾಲ್ ತಿರುಗಾಡುವರು. ಹಾಗಾಗಿ ಇವತ್ತು ನಾನು ಸ್ಪಷ್ಟವಾಗಿ ಸ್ಪಷ್ಟವಾಗಿ ಓಪನ್ ಆಗಿ ಹೇಳ್ತಾ ಇದ್ದೇನೆ, ತಾವು ದಯಮಾಡಿ ಅಲ್ಲಿ ಏನು ಕ್ವಾಡ್ಗೇರ ಗ್ರಾಮದಿಂದ ಎಸ್ ಹೊಸಳ್ಳಿ ಗ್ರಾಮಕ್ಕೆ ಎರಡೂವರೆ ಕಿಲೋಮೀಟರ್ಗೆ ಹತ್ತು ಕೋ ಎರಡು ಕೋಟಿ ರೂಪಾಯಿ ಖರ್ಚಾಗಿದೆ. ಎರಡು ಕೋಟಿ ರೂಪಾಯಿಗಳಲ್ಲಿ ಯಾವ ರೀತಿ ರಸ್ತೆ ಮಾಡಬೇಕು, ನಿರ್ಮಾಣ ಮಾಡಬೇಕು, ಆ ರೀತಿ ಮಾಡಿಲ್ಲ. ಕಂಪ್ಲೀಟ್ ಆಗಿ ಟೋಟಲಿ ಕಳಪೆ ಕಾಮಗಾರಿ ಮಾಡಿ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ. ಇಂತಹ ನಾಲಾಯಕ್ ಗುತ್ತಿಗೆದಾರರು, ಇಂತಹ ನಾಲಾಯಕ್ ಅಧಿಕಾರಿಗಳು. ಅಲ್ರಿ, ಸರ್ಕಾರ ಅಧಿಕಾರಿಗಳನ್ನು ಯಾಕೆ ನೇಮಿಸುತ್ತೆ? ಟೆಂಡರ್ ಆಗಿದೆ ಅಂತಂದ್ರೆ ಆ ಟೆಂಡರ್ ಆದಂತಹ ಜಾಗದಲ್ಲಿ ಯಾವ ರೀತಿ ಕೆಲಸ ಆಗ್ತಾ ಇದೆ ಅಂತೇಳಿ ಆ ಜೆ ಅಂತ ಇರ್ತಾರೆ, ಜೂನಿಯರ್ ಇಂಜಿನಿಯರ್, ಮತ್ತೆ ಎ ಡಬ್ಲ್ಯೂ ಅಂತ ಇರ್ತಾರೆ, ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಮತ್ತೆ ಇನ್ನೊಬ್ರು ಇರ್ತಾರೆ ಎ ಇ ಅಂತೇಳಿ, ಡಬಲ್ ಇ ಅಂತೇಳಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್. ಇವರೆಲ್ಲರೂ ಯಾಕೆ ಇರ್ತಾರೆ ಅಂತಂದ್ರೆ ಇವ್ರಿಗೆಲ್ಲರಿಗೆ ಸರ್ಕಾರಗಳು ಸಂಬಳ ಕೊಡುತ್ತೆ, ಲಕ್ಷ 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 ರೂಪಾಯಿ.
ಒಂದೊಂದು ತಿಂಗಳಿಗೆ ಲಕ್ಷಾನುಗಟ್ಟಲೆ ರೂಪಾಯಿ ಸಂಬಳ ಇರುತ್ತೆ. ಮತ್ತೆ ಇವರು ಪುಣ್ಯಾತ್ಮರಿಗೆ ಈ ಜೆ ಆಗಿರಬಹುದು, ಮತ್ತೆ ಎ ಡಬ್ಲ್ಯೂ ಆಗಿರ್ಬೋದು, ಡಬ್ಲ್ಯೂ ಇವರೆಲ್ಲರಿಗೂ ಮತ್ತೆ ಸರ್ಕಾರ ಏನ್ ಮಾಡುತ್ತೆ, ಇವರೆಲ್ಲ ಮೇಲಧಿಕಾರಿಗಳು ಅಂತೇಳಿ ಇವರಿಗೆ ಕಾರ್ ಬೇಕು, ಡ್ರೈವರ್ ಬೇಕು, ಮತ್ತೆ ಡೀಸೆಲ್ ಆಗ್ಬೇಕು, ಈ ರೀತಿ ಎಲ್ಲ ಮಾಡ್ತಾರೆ. ಈ ರೀತಿ ಮಾಡ್ತಾ ಇದ್ರು ನೀವೇನು ಅಲ್ಲಿ ಅಲ್ಲಿಗೆ ಹೋಗಿ ಸ್ಪಾಟಿಗೆ ಹೋಗಿ ಅಲ್ಲಪ್ಪ ಈ ರೀತಿ ಅಲ್ಲ ಇದು ಮಾಡೋದು, ಕಳಪೆ ಆಗ್ತಾ ಇದೆ, ಈ ರೀತಿ ಮಾಡ್ಬೇಕು ಮಾಡಬಾರ್ದು ಅಂತ ಹೇಳಿ ನೀವು ಇಮಿಡಿಯೇಟ್ಲಿ ಆ ಗುತ್ತಿಗೆದಾರನ್ನ ಲೈಸೆನ್ಸ್ ರದ್ದು ಮಾಡಬೇಕು. ಅದು ಇವತ್ತ ಅಧಿಕಾರಿಗಳು ಮಾಡಲಿಲ್ಲ ಅಂದ್ರೆ ಈ ಅಧಿಕಾರಿಗಳು ಸಹ ಆ ಗುತ್ತಿಗೆದಾರನ ಪರವಾಗಿದ್ದಾರೆ. ಆ ಗುತ್ತಿಗೆದಾರ ಕೊಡುವಂತಹ ಕಾಸಿನಲ್ಲಿ ಆ ಏನಾದ್ರೂ ಶಾಮಿಲಾಗಿದ್ದಾರಾ ಅಂತ ಅನುಮಾನ ವ್ಯಕ್ತ ಆಗುತ್ತೆ. ಸ್ನೇಹಿತರೆ, ಈ ವಿಡಿಯೋವನ್ನು ನಾನು ಧ್ವನಿ ಎತ್ತಾ ಇದ್ದೇನೆ. ನನ್ನ ಧ್ವನಿಗೆ ಹತ್ತು ಪಟ್ಟು ಧ್ವನಿ ಆಗ್ಬೇಕಂತಂದ್ರೆ ನೀವೆಲ್ಲರೂ ಶೇರ್ ಮಾಡ್ಬೇಕು. ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ, ಸಂಬಂಧಪಟ್ಟಂತ ಶಾಸಕರಿಗೆ, ಸಂಬಂಧಪಟ್ಟಂತ ಉಸ್ತುವಾರಿ ಸಚಿವರಿಗೆ, ಈ ರಾಜ್ಯದ ಮುಖ್ಯಮಂತ್ರಿ ಯಾರು, ಸಿದ್ದರಾಮಯ್ಯನವರು ನುಡಿದಂತೆ ನಡೆದಿದ್ದೀನಿ ಅಂತ ಹೇಳ್ತಾರೆ, ನಡೆದಿದ್ದಾರೆ. ಆದ್ರೆ ನಿಮ್ಮ ಅಧಿಕಾರಾವಧಿಯಲ್ಲಿ ಸಿದ್ದರಾಮಯ್ಯ ಅವರೇ, ನಿಮ್ಮ ಅಧಿಕಾರಾವಧಿಯಲ್ಲಿ ಕಳಪೆ ಆಗ್ತದೆ. ನೀವೇನೋ ಫಾರ್ಟಿ ಪರ್ಸೆಂಟ್ ಅಂತ ಹೇಳ್ತಿದ್ರಲ್ಲ, ಇವತ್ತು ನೋಡಿ ಕೋಟಗೆರ ಗ್ರಾಮದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಳಪೆ ಆಗಿದೆ. ಯಾರು ಜವಾಬ್ದಾರಿ ಇದಕ್ಕ? ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರೇ, ತಾವು ಸಹ ಇದರ ಬಗ್ಗೆ ಗಮನ ಹರಿಸಬೇಕು. ಯಾಕೆಂತಂದ್ರೆ ಇವತ್ತೆಲ್ಲರೂ ಏನ್ ಮಾಡ್ತಾ ಇದಾರೆ ಅಂತಂದ್ರೆ, ಎಲ್ಲರೂ ಬಂದಿದೆಲ್ಲ ಎಲ್ಲರೂ ಆ ಒಟ್ಟಿಗಾಗಿ ಲೂಟಿ ಮಾಡೋ ರೀತಿಯಲ್ಲಿ ಲೂಟಿ ಲೂಟಿ ಮಾಡ್ತಾ ಇದ್ದಾರೆ. ಈ ಲೂಟಿಕೋರರಿಗೆ ತಾವು ಒಂದು ವೇಳೆ ಕಡಿವಾಣ ಹಾಕದೇ ಇದ್ರೆ ತಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೆ. ಇಲ್ಲಿ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು, ಕೆಲ ಜನಪ್ರತಿನಿಧಿಗಳು ಯಾರೋ ಇದ್ರಬಹುದು, ನನ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಯಾಕಂದ್ರೆ ಆ ಶಾಮೀಲ್ ಆಗಿದ್ದಾರೋ ಇಲ್ಲ ಗೊತ್ತಿಲ್ಲ ನಂಗ. ಆದ್ರೆ ಇಲ್ಲಿ ಸ್ಪಷ್ಟವಾಗಿ ಕಣ್ ಕಣ್ಣಿಗೆ ಕಾಣುತ್ತೆ, ಗುತ್ತಿಗೆದಾರರು ಮತ್ತು ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಶಾಮೀಲಾಗಿಲ್ಲ ಅಂತಂದ್ರೆ ಅದು ಕಳಪೆ ಆಗ್ತಿರ್ಲಿಲ್ಲ. ಕಳಪೆ ಯಾಕೆ ಆಯ್ತು ಗೊತ್ತಿಲ್ವಾ ಇವರಿಗೆ? ಸರ್ಕಾರ ಇದೆ, ಕಾನೂನು ಇದೆ, ಜಿಲ್ಲಾಧಿಕಾರಿಗಳಿದ್ದಾರೆ, ಶಾಸಕರಿದ್ದಾರೆ, ಸಚಿವರಿದ್ದಾರೆ. ನಮ್ಗ ನಮ್ಗೆ ಕೇಳ್ತಾರೆ ಕಳಪೆ ಮಾಡೋದು ಗೊತ್ತಿಲ್ವಾ ಇವರಿಗೆ? ಕಳಪೆ ಮಾಡುವವರಿಗೆ ಗೊತ್ ಗೊತ್ತಿತ್ತಲ್ಲ, ಮತ್ತೆ ಯಾಕೆ ಕಳಪೆ ಆಯ್ತು? ಆಯ್ ಈಗ ನಾವೇ ಈ ರೀತಿ ಧ್ವನಿ ಎತ್ತಿ ಮಾತಾಡಿದ್ರೆ ಅಧಿಕಾರಿಗಳ ಬಲ್ಲಿ ಹೋದ್ರೆ ಏನಂತಾರೆ, ಆಯ್ತು ಸರ್ ನೋಡೋಣ ಮುಂದೆ ಅದು ಮತ್ತೆ ನಾವು ಕನ್ಸ್ಟ್ರಕ್ಷನ್ ಮಾಡಿಸ್ತೀವಿ ಅಂತ ಹೇಳ್ತಾರೆ. ಅಲ್ರಿ, ಕಳಪೆ ಮಾಡ್ತೀರಾ ಯಾಕೆ, ಮತ್ತೆ ಯಾ ಮಾಡೋದ್ ಯಾಕೆ? ಹಾ, ಆದ್ರೆ ನಾನು ಇವತ್ತ ಸ್ಪಷ್ಟವಾಗಿ ಹೇಳ್ತೇನೆ, ಆ ಯಾರು ಗುತ್ತಿಗೆದಾರರಿದ್ದಾರೆ ಅಲ್ಲಿ ಕ್ವಾಡಿಗೆರ ಗ್ರಾಮದಿಂದ ಚಿಂತಕುಂಡ ಸೊಳ್ಳಿ ಹೋಗೋ ಗ್ರಾಮದವರೆಗೆ ಮಾಡಿದಂತ ಕೆಲಸ ಮಾಡಿದಂತ ಎರಡೂವರೆ ಕಿಲೋಮೀಟರ್ಗೆ ಎರಡು ಕೋಟಿ ರೂಪಾಯಿ ಖರ್ಚು ಮಾಡಿ ಟೆಂಡರ್ ಪಡೆದಂತ ಗುತ್ತಿಗೆದಾರರಿದ್ದಾರೆ. ಆ ಗುತ್ತಿಗೆದಾರರ ವಿರುದ್ಧ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಮತ್ತೆ ಆ ಗುತ್ತಿಗೆದಾರನ ಲೈಸೆನ್ಸ್ ರದ್ದು ಮಾಡಬೇಕು. ಯಾವುದೇ ರೀತಿಯಲ್ಲಿ ಮುಂಬರುವ ದಿನಗಳಲ್ಲಿ ಆ ಗುತ್ತಿಗೆದಾರನಿಗೆ ಯಾವುದೇ ತರದ ಕೆಲಸ ಕೊಡ ಕೆಲಸ ಕೊಡಬಾರ್ದು. ಒಂದು ವೇಳೆ ಇದೇ ರೀತಿ ನಾವು ಕೆಲಸ ಕೊಡ್ಕೊಂತ ಹೋದ್ರೆ ಅವ್ರಿಗೆ ಏನಾಗುತ್ತೆ, ಆಯ್ತು ಬಿಡಿ ಕೆಲಸ ಸಿಗ್ತವೆ ಹೋಗ್ಲಿ ನೋಡೋಣ ಅಂತ ಅದಾಗುತ್ತೆ. ಹಾಗಾಗಿ ಯಾವುದೇ ತಪ್ಪು ಮಾಡಂತ ವ್ಯಕ್ತಿಗೆ ಅಧಿಕಾರಿ ಆಗಿರಬಹುದು ಅಥವಾ ಗುತ್ತಿಗೆದಾರ ಆಗಿರ್ಬಹುದು, ಮತ್ತೆ ಆ ಡಿಪಾರ್ಟ್ಮೆಂಟ್ ಅಲ್ಲಿ ಇರುವಂತಹ ಅಧಿಕಾರಿಗಳು ಯಾರು, ಡಬಲ್ ಇ ಎ ಡಬ್ಲ್ಯೂ ಮತ್ತು ಜೆ ಇವರೆಲ್ಲ ಅಲ್ಲಿ ಸ್ಪಾಟಿಗೆ ಹೋಗಿ ನೋಡಿಲ್ಲ. ಇವರೆಲ್ಲೋ ಆಫೀಸ್ ರೂಮ್ ಅಲ್ಲಿ ಕುಂತು ತಮ್ಮ ಆ ಹಾಯಾಗಿ ಇಲ್ಲಿ ಎ ಸಿ ರೂಮ್ ಅಲ್ಲಿ ಕುಂತು ಆ ಫೈಲ್ ತಗೊಂಡ್ ಬಂದ್ರೆ ಬಂದು ಸೈನ್ ಮಾಡ್ತಾರೆ. ಇಂತಹ ಅಧಿಕಾರಿಗಳು ಸಹ ಡಿಸ್ಮಿಸ್ ಮಾಡಬೇಕು. ಯಾವುದೇ ರೀತಿ ಟ್ರಾನ್ಸ್ಫರ್ ಮಾಡ್ತೀವೋ ಮೂರ್ ತಿಂಗಳಿಗೆ ಸಸ್ಪೆಂಡ್ ಮಾಡ್ತಾ ಅನ್ನೋ ರೀತಿ ಇರಬಾರ್ದು, ಡಿಸ್ಮಿಸ್ ಮಾಡ್ಬೇಕು. ಗೊತ್ತಾಗ್ಬೇಕು ಹಿಂದಿನ ಅಧಿಕಾರಿಗಳಿಗೆ. ಇವತ್ತು ಎಷ್ಟೋ ಜನ ವಿದ್ಯಾರ್ಥಿಗಳು ಆ ಎಷ್ಟೋ ಜನ ವಿದ್ಯಾರ್ಥಿಗಳು ಶಾಲೆ ಶಾಲೆ ಕಲ್ತು ಇವತ್ತ ಜಾಬ್ ಸಿಗಲಾರ್ದೆ ಆ ಒದ್ದಾಡ್ತಾ ಇದ್ದಾರೆ. ಇವರಿಗೆ ಲಕ್ಷ ಲಕ್ಷ ಸಂಬಳ ಕೊಡೋದಕ್ಕಿಂತ ಬೆಟರ್ ಒಂದು ಹತ್ತು ಜನ ಇವರ ಸಂಬಳಗಳಲ್ಲಿ ಒಂದು ಲಕ್ಷ ರೂಪಾಯಿ ಸಂಬಳದಲ್ಲಿ ಐದು ಜನ ಆ ಅಧಿಕಾರಿಗಳು ಬರ್ತಾರೆ. ನಮ್ಮ ವಿದ್ಯಾರ್ಥಿಗಳಿಗೆ ಏನು ಇವತ್ತ ಇದ್ದಾರೆ ಯುವಕರು, ಅವರನ್ನು ತಗೊಂಡ್ರೆ ಒಂದು ಲಕ್ಷದಲ್ಲಿ ಐದ್ ಜನ ಬರ್ತಾರೆ. ಇಪ್ಪತ್ತು ಸಾವಿರ ದುಡಿಯಂತ ಯುವಕರಿದ್ದಾರೆ, ಅಂತವ್ರು ತಗೋಬೇಕಂತ ನಾನು ಆಗ್ರಹ ಮಾಡ್ತೀನಿ. ಧನ್ಯವಾದಗಳು.
ಈ ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.